ನವೆಂಬರ್ 8 ಮತ್ತು 9ರ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ 1: ಇತ್ತೀಚೆಗೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದಿಂದ ಗೌರವಾರ್ಥ ಡಾಕ್ಟರ್ ಆಫ್ ಲಾ ಪದವಿ ಪಡೆದ ರಾಜ್ಯಪಾಲ ಯಾರು? ಆಯ್ಕೆಗಳು: A Raghubar Das, B S Abdul Nazeer, C Arif Mohammad Khan, D Thawarchand Gehlot. ಉತ್ತರ ಬಿ ಎಸ್ ಅಬ್ದುಲ್ ನಜೀರ್. ಪ್ರಶ್ನೆ 2: ಎಸ್ ಅಬ್ದುಲ್ ನಜೀರ್ ಪ್ರಸ್ತುತ ಯಾವ ರಾಜ್ಯದ ರಾಜ್ಯಪಾಲರು? ಆಯ್ಕೆಗಳು: A Karnataka, B Telangana, C Tamil Nadu, D Andhra Pradesh. ಉತ್ತರ ಡಿ ಆಂಧ್ರಪ್ರದೇಶ. ಪ್ರಶ್ನೆ 3: 2025ರ ವಿಶ್ವ ನಾಯಕ ಶಾಂತಿ ಮತ್ತು ಭದ್ರತಾ ಪ್ರಶಸ್ತಿಯನ್ನು ಯಾರು ಪಡೆದರು? ಆಯ್ಕೆಗಳು: A Dalai Lama, B Emmanuel Macron, C Gurudeva Shri Shri Ravishankar, D Volodymyr Zelensky. ಉತ್ತರ ಸಿ ಗುರುದೇವ ಶ್ರೀ ಶ್ರೀ ರವಿಶಂಕರ್. ಪ್ರಶ್ನೆ 4: 2025ರ ವಿಶ್ವ ನಾಯಕ ಶಾಂತಿ ಮತ್ತು ಭದ್ರತಾ ಪ್ರಶಸ್ತಿಯನ್ನು ಶ್ರೀ ಶ್ರೀ ರವಿಶಂಕರ್ ಅವರಿಗೆ ಪ್ರದಾನ ಮಾಡಿದ ಸಂಸ್ಥೆ ಯಾವುದು? ಆಯ್ಕೆಗಳು: ಎ ಯುಎನ್, ಬಿ ವಿಶ್ವ bank, C UNESCO, D the Boston Global Forum. ಉತ್ತರ D the Boston Global Forum. ಪ್ರಶ್ನೆ 5: ಇತ್ತೀಚೆಗೆ ಸ್ವಚ್ಛ ಕೈಗಾರಿಕಾ ಯೋಜನೆಗಳಲ್ಲಿ ಭಾರತವು ಜಾಗತಿಕವಾಗಿ ಯಾವ ಸ್ಥಾನದಲ್ಲಿದೆ? ಆಯ್ಕೆಗಳು: ಎ ಒಂದನೇ ಸ್ಥಾನ, ಬಿ ಎರಡನೇ, ಸಿ ಮೂರನೇ, ಡಿ ನಾಲ್ಕನೇ. ಉತ್ತರ ಸಿ ಮೂರನೇ ಸ್ಥಾನ. ಪ್ರಶ್ನೆ 6: ಸ್ವಚ್ಛ ಕೈಗಾರಿಕಾ ಯೋಜನೆಗಳಲ್ಲಿ ಒಂದನೇ ಸ್ಥಾನದಲ್ಲಿರುವ ದೇಶ ಯಾವುದು? ಆಯ್ಕೆಗಳು: A China, B Bharat, C Japan, D America. ಉತ್ತರ ಎ ಚೀನಾ. ಪ್ರಶ್ನೆ 7: ಇತ್ತೀಚೆಗೆ ಫಿಫಾ ಪ್ರಾರಂಭಿಸಿದ ಹೊಸ ಪ್ರಶಸ್ತಿಯ ಹೆಸರೇನು? ಆಯ್ಕೆಗಳು: A FIFA Golden Peace Trophy, B FIFA Peace Prize, C World Harmony Award, D Global Unity Cup. ಉತ್ತರ ಬಿ ಫಿಫಾ ಪೀಸ್ ಪ್ರೈಸ್. ಪ್ರಶ್ನೆ 8: ಮೊದಲ ಫಿಫಾ ಶಾಂತಿ ಪ್ರಶಸ್ತಿ ಪ್ರದಾನ ಸಮಾರಂಭ ಎಲ್ಲಿ ನಡೆಯಲಿದೆ? ಆಯ್ಕೆಗಳು: A Paris, B Doha, C Zurich, D Washington DC. ಉತ್ತರ ಡಿ ವಾಷಿಂಗ್ಟನ್ ಡಿಸಿ. ಪ್ರಶ್ನೆ 9: ಕಾಪ್ 30ಯನ್ನು 2025ರಲ್ಲಿ ಎಲ್ಲಿ ನಡೆಸಲಾಗುತ್ತದೆ? ಆಯ್ಕೆಗಳು: A Belem Brazil, B Dubai UAE, C Paris France, D New York America. ಉತ್ತರ ಎ ಬ್ರೆಜಿಲ್ನ ಬೆಲೆಂ.
ಪ್ರಶ್ನೆ 10, ಕಾಪ್ 30ನ್ನು ಆಯೋಜಿಸುವ ಸಂಸ್ಥೆ ಯಾವುದು? ಆಯ್ಕೆಗಳು: ಎ ಯುನೆಸ್ಕೋ, ಬಿ ವಿಶ್ವ ಆರೋಗ್ಯ ಸಂಸ್ಥೆ, ಸಿ UNFCCC, D ವಿಶ್ವ ಬ್ಯಾಂಕ್. ಉತ್ತರ ಸಿ UNFCCC. ಪ್ರಶ್ನೆ 11, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ವಂದೇ ಭಾರತ್ ಮಾರ್ಗ ಯಾವುದು? ಆಯ್ಕೆಗಳು: A Firozpur to Delhi, B Ernakulam Bengaluru, C Banaras Khajuraho, D Lucknow Saharanpur. ಉತ್ತರ ಸಿ ಬನಾರಸ್ ಖಜುರಾಹೋ. ಪ್ರಶ್ನೆ 12, ಇತ್ತೀಚೆಗೆ ಸುದ್ದಿಯಲ್ಲಿರುವ ನಿಸಾರ್ ಉಪಗ್ರಹ ಮಿಷನ್ ಯಾವ ಎರಡು ಸಂಸ್ಥೆಗಳ ಸಂಯುಕ್ತ ಯೋಜನೆ? ಆಯ್ಕೆಗಳು: ಎ ಇಸ್ರೋ ಮತ್ತು ESA, B NASA ಮತ್ತು ಇಸ್ರೋ, ಸಿ ಜಾಕ್ಸಾ ಮತ್ತು ಇಸ್ರೋ, ಡಿ ನಾಸಾ ಮತ್ತು ರೋಸ್ಕೋಸ್ಮೋಸ್. ಉತ್ತರ ಬಿ ನಾಸಾ ಮತ್ತು ಇಸ್ರೋ. ಪ್ರಶ್ನೆ 13, ನಿಸಾರ್ ವಿಶ್ವದ ಮೊದಲ ಯಾವ ರೀತಿಯ ರೆಡಾರ್ ಉಪಗ್ರಹ? ಆಯ್ಕೆಗಳು: A single band radar, B infrared radar ವ್ಯವಸ್ಥೆ, ಸಿ ಅಲ್ಟ್ರಾಸಾನಿಕ್ ರೆಡಾರ್ ವ್ಯವಸ್ಥೆ, D dual band synthetic aperture radar. ಉತ್ತರ D dual band synthetic aperture radar. ಪ್ರಶ್ನೆ 14, NISAR NASA ISRO synthetic aperture radar ಭೂಮಿಯ ಸಂಪೂರ್ಣ ಮೇಲ್ಮೈಯನ್ನು ಎಷ್ಟು ದಿನಕ್ಕೊಮ್ಮೆ ಸ್ಕ್ಯಾನ್ ಮಾಡುತ್ತದೆ? ಆಯ್ಕೆಗಳು: ಎ ಪ್ರತಿ 5 ದಿನಗಳು, ಬಿ ಪ್ರತಿ 10 ದಿನಗಳು, ಸಿ ಪ್ರತಿ 12 ದಿನಗಳು, ಡಿ ಪ್ರತಿ 20 ದಿನಗಳು. ಉತ್ತರ ಸಿ ಪ್ರತಿ 12 ದಿನಗಳು. ಪ್ರಶ್ನೆ 15, ನಿಸಾರ್ ಜಾಗತಿಕವಾಗಿ ಯಾವ ಪ್ರಮುಖ ಕ್ಷೇತ್ರಗಳನ್ನು ಅವಲೋಕಿಸುತ್ತದೆ? ಆಯ್ಕೆಗಳು: ಎ ಇಂಟರ್ನೆಟ್ ಜಾಲಗಳು, ಬಿ ಮಣ್ಣು, ಕಾಡು ಮತ್ತು ವಿಪತ್ತು ಪ್ರದೇಶಗಳು, ಸಿ ಕೃತಕ ಬುದ್ಧಿಮತ್ತೆ ಜಾಲಗಳು, ಡಿ ಸಮುದ್ರ ಸಾರಿಗೆ. ಉತ್ತರ ಬಿ ಮಣ್ಣು, ಕಾಡು ಮತ್ತು ವಿಪತ್ತು ಪ್ರದೇಶಗಳು. ಧನ್ಯವಾದಗಳು.